ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ಇಂದಿನ ತರಗತಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ತರಗತಿಯಲ್ಲಿ 9ನೇ ತರಗತಿಯ ಪ್ರಥಮ ಭಾಷೆಯ 4ನೆಯ ಪದ್ಯ ಪಾಠವಾದಂತಹ Niyathinar Meeradapar ಪದ್ಯದ ಅರ್ಥ ಎಂದರೆ ವಿಧಿಯನ್ನು ಮೀರುವವರು ಯಾರು? Niyathinar Meeradapar ಪದ್ಯವನ್ನು ರಚನೆ ಮಾಡಿರುವಂತಹ ಕವಿ ಜನ್ನ ಕವಿ, ಕನ್ನಡದ ಪ್ರಸಿದ್ಧ ಹಳಗನ್ನಡ ಕವಿ ಜನ್ನ. ಪದ್ಯವನ್ನು ಪ್ರವೇಶದೊಂದಿಗೆ ಪದಗಳ ಅರ್ಥ ಪೂರ್ವಕತೆಯೊಂದಿಗೆ ಕವಿ ಪರಿಚಯವನ್ನು ಕೂಡ ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಂದಿನ ವಿಡಿಯೋದಲ್ಲಿ ಪದ್ಯವನ್ನು ಓದುವುದರ ಮೂಲಕ ಸಾರಾಂಶವನ್ನು ತಿಳಿಯೋಣ. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಜನ್ನ ಕವಿಯದು ಒಂದು ವಿಶೇಷವಾದಂತಹ ಹೆಸರು, ವಿಶೇಷವಾದಂತಹ ಸ್ಥಾನ. ಏಕೆಂದರೆ ಜನ್ನನ ಯಶೋಧರ ಚರಿತೆ ಜೀವದಯ ಅಂದರೆ ಜೀವಿಗಳ ಬಗ್ಗೆ ದಯೆಯನ್ನು ತೋರಿಸುವಂತಹ ಅಹಿಂಸಾ ತತ್ವವನ್ನು ಪ್ರತಿಪಾದಿಸುವಂತಹ ಕೃತಿಯಾಗಿದೆ. ಇದರಲ್ಲಿ ಜನ್ಮಾಂತರಗಳ ದೈಹಿಕ ಮಾನಸಿಕ ಹಿಂಸೆಯ ಕಥೆಗಳನ್ನು ನಾವು ನೋಡಬಹುದು. ಇದು ಚಂಪು ಕಾವ್ಯವಾದರೂ ಕೂಡ ಕೆಲವು ವೃತ್ತಗಳನ್ನು ಬಿಟ್ಟರೆ ಕಂದ ಪದ್ಯಗಳಲ್ಲಿಯೇ ಸಂಪೂರ್ಣ ಕಾವ್ಯ ರಚನೆಯಾಗಿರುವುದನ್ನು ನಾವು ಕಾಣಬಹುದು. ಹಿಂಸೆಯ ದುಷ್ಫಲ ಅಂದರೆ ಹಿಂಸೆಯಿಂದ ನಾವು ಪಡೆಯಬಹುದಾದಂತಹ ಕೆಟ್ಟ ಫಲಗಳು, ಹಾಗೆಯೇ ಅಹಿಂಸೆಯಿಂದ ನಾವು ಪಡೆಯಬಹುದಾದಂತಹ ಒಳ್ಳೆಯ ಫಲಗಳು, ಉತ್ತಮ ಫಲಗಳನ್ನು ತಿಳಿಸುವಂತಹ ಧಾರ್ಮಿಕ ಕಾವ್ಯ ಇದಾಗಿದೆ. ವಸಂತನ ಆಗಮನದ ಅಂದರೆ ಚೈತ್ರ ಮಾಸದ ಆಗಮನದ ವರ್ಣನೆಯನ್ನು ಜೀವ ಬಲಿಯ ಹಿನ್ನೆಲೆಗೆ ಪೂರಕವಾಗುವ ರೀತಿಯಲ್ಲಿ ಕವಿ ವರ್ಣಿಸಿದ್ದಾನೆ. ನಾವಿಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಜನ್ನನ ಬಗ್ಗೆ ತಿಳಿದುಕೊಳ್ಳುತ್ತಿದ್ದೇವೆ. ಜನ್ನನ ಯಶೋಧರ ಚರಿತ್ರೆ ಜೀವದಯ ಅಂದರೆ ಜೀವಿಗಳ ಬಗ್ಗೆ ತೋರಿಸುವಂತಹ ಒಂದು ದಯೆಯನ್ನು ಸೂಚಿಸುವಂತಹ ಅಹಿಂಸೆಯ ತತ್ವವನ್ನು ಪ್ರತಿಪಾದಿಸುವಂತಹ ಕೃತಿಯಾಗಿದೆ. ಅಂತಹ ಕೃತಿಯನ್ನು ರಚನೆ ಮಾಡಿರುವಂತಹ ಕವಿಯ ಬಗ್ಗೆ ತಿಳಿದುಕೊಳ್ಳೋಣ.
ಜನ್ನ ಕವಿ. ಜನ್ನ ಹುಟ್ಟಿದ್ದು ಎಲ್ಲಿ ಮತ್ತು ಅವನು ರಚನೆ ಮಾಡಿರುವಂತಹ ಪ್ರಮುಖ ಕೃತಿಗಳು ಯಾವ್ಯಾವು ಎಂಬುದನ್ನು ತಿಳಿಯೋಣ. ಜನ್ನ ಹಾಸನ ಜಿಲ್ಲೆಯ ಹಳೇಬೀಡು ಪ್ರಾಂತ್ಯದ ಕವಿ. ಕಾಲ ಕ್ರಿಸ್ತಶಕ 1225. ಜನ್ನ ಕವಿಯು ಹೊಯ್ಸಳರ ಬಳ್ಳಾಳನಿಂದ ಕವಿ ಚಕ್ರವರ್ತಿ ಎನ್ನುವಂತಹ ಬಿರುದನ್ನು ಪಡೆದಿದ್ದಾನೆ. ಈತ ಯಶೋಧರ ಚರಿತೆ, ಅನಂತನಾಥ ಪುರಾಣ ಮತ್ತು ಅನುಭವ ಮುಕುರ ಕಾವ್ಯಗಳನ್ನು ರಚನೆ ಮಾಡಿದ್ದಾನೆ. ನರಸಿಂಹ ಬಲ್ಲಾಳನ ಆಸ್ಥಾನದಲ್ಲಿ ದಂಡಾಧಿಪತಿಯಾಗಿ ಹಾಗೂ ಮಂತ್ರಿಯಾಗಿ ಇವನು ಕೆಲಸವನ್ನು ಮಾಡುತ್ತಿದ್ದನು. ಜೈನ ಧಾರ್ಮಿಕ ಕಾವ್ಯಗಳನ್ನು ರಚಿಸಿದ ಜನ್ನ ಕವಿಯು ಅಹಿಂಸಾ ತತ್ವವನ್ನು ತನ್ನ ಕಾವ್ಯಗಳಲ್ಲಿ ನಿರೂಪಿಸಿದ್ದಾನೆ. ಅಹಿಂಸಾ ತತ್ವವನ್ನು ಅವನು ತನ್ನ ಕಾವ್ಯಗಳಲ್ಲಿ ಅಹಿಂಸಾ ತತ್ವದ ಸಂದೇಶವನ್ನು ನೀಡಿದ್ದಾನೆ. ಪ್ರಸ್ತುತ ನಿಯತಿನಾರ್ ಮೀರದಪರ್ ನಿಗದಿತ ಪದ್ಯಭಾಗವನ್ನು ಕನ್ನಡ ಮತ್ತು ಸಂಸ್ಕೃತ ನಿರ್ದೇಶನಾಲಯ ಹೊರತಂದಿರುವಂತಹ ತೆಕ್ಕುಂಜೆ ಗೋಪಾಲಕೃಷ್ಣ ಭಟ್ಟ ಅವರ ಸಂಪಾದನಾ ಗ್ರಂಥ ಜನ್ನ ಕವಿ ವಿರಚಿತ ಯಶೋಧರ ಚರಿತೆ ಕಾವ್ಯದಿಂದ ಆಯ್ಕೆ ಮಾಡಿಕೊಂಡು ಸಂಯೋಜಿಸಿ ಪಠ್ಯಪುಸ್ತಕದಲ್ಲಿ ನಿಗದಿಪಡಿಸಲಾಗಿದೆ. ಇನ್ನು ಪದ್ಯಪಾಠದ ಆಶಯ ಎಂದರೆ ಅಹಿಂಸೆಯ ವಿರುದ್ಧ ಹಿಂಸೆ, ಧರ್ಮದ ವಿರುದ್ಧ ಅಧರ್ಮ, ನ್ಯಾಯದ ವಿರುದ್ಧ ಅನ್ಯಾಯ, ನೀತಿಯ ವಿರುದ್ಧ ಅನೀತಿ ಯಾವ ರೀತಿ ಜಯವನ್ನು ಸಾಧಿಸಲು ಆಗದು ಎಂಬುದು ಲೋಕದ ಆಶಯ, ಲೋಕದ ನಿಯಮ. ಈ ಆಶಯಕ್ಕೆ ಅನುಸಾರವಾಗಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳ ಬಗೆಗೆ ಸದಾ ನಾವು ಎಚ್ಚರದಿಂದ ಇರಬೇಕು. ಸ್ವಲ್ಪ ಮೈಮರೆತರೂ ಕೂಡ ಅಮೃತಮತಿಯಂತೆ, ಅಂದರೆ ನಾಯಕ ನರಕವನ್ನು ಅನುಭವಿಸಿದಂತೆ ನಾವು ಕೂಡ ಅನುಭವಿಸಬೇಕಾಗುತ್ತದೆ. ಇಲ್ಲದಿದ್ದರೆ ಮನಸ್ಸಿಜನ ಮಾಯೆ ವಿಧಿವಿಲಸನದ ನೆರೆಂಬಡೆಯ ಕೊಂದು ಕೂಗದೆ ನರರಂ, ಅಂದರೆ ಮನ್ಮಥನ ಮಾಯೆ ವಿಧಿವಿಲಾಸದ ನೆರವನ್ನು ಪಡೆಯಲಾಗಿ ಅದು ಮನುಷ್ಯರನ್ನ ಕೊಂದು ಕೂಗುವುದಿಲ್ಲವೇ ಎಂದು ನಿಟ್ಟುಸಿರು ಬಿಡುವಂತಾಗುತ್ತದೆ. ಆದ್ದರಿಂದ ತಾಳ್ಮೆ ಮತ್ತು ಅಹಿಂಸೆಯನ್ನು ತಿಳಿಸುವುದೇ ಪ್ರಸ್ತುತ ಪದ್ಯಪಾಠದ ಪ್ರಮುಖ ಆಶಯವಾಗಿದೆ. ಇಲ್ಲಿ ಅಹಿಂಸೆ ಹಾಗೂ ಹಿಂಸೆ, ಧರ್ಮ ಹಾಗೂ ಅಧರ್ಮ, ನ್ಯಾಯ ಅನ್ಯಾಯ, ನೀತಿ ಅನೀತಿ ಇವುಗಳ ಮೇಲೆ ಜಯವನ್ನು ಸಾಧಿಸಬೇಕು ಎಂಬುದು ಲೋಕದ ಆಶಯ.
ಇನ್ನು ಪದ್ಯದಲ್ಲಿ ಬಂದಿರುವಂತಹ ಪದಗಳ ಅರ್ಥವನ್ನು ಗಮನಿಸಿ. ಹಡಗು ಅಂದರೆ ಮಾಂಸ, ನಿಭೀತಿಯಾಗಿ ಅಂದರೆ ಹೆದರದಿರು, ಅಭೀತಿಯಾಗು ಅಂದರೆ ಹೆದರದಿರು, ಅಲರ್ ಓದ ಅಂದರೆ ಹೂ ಬಿಟ್ಟ, ಹುಯ್ ಅಂದರೆ ಒಯ್ಯಿ ಕರೆದುಕೊಂಡು ಹೋಗು, ಚರಿಗೆ ಅಂದರೆ ಭಿಕ್ಷಾಟನೆ, ತಲಾರ ಅಂದರೆ ಕಾವಲುಗಾರ, ನಿಯತಿ ಅಂದರೆ ವಿಧಿ ನಿಯಮ, ಬಳರಿ ಅಂದರೆ ಮಾರಿಯ ಹೆಸರು, ಮುತ್ತು ಎಂದರೆ ಮುತ್ತುಗ, ಮುತ್ತುಗದ ಮರ, ವನಜ ಅಂದರೆ ತಾವರೆ, ಶಿಶಿರ ಅಂದರೆ ಶಿಶಿರ. ಆರು ಋತುಗಳಲ್ಲಿ ಒಂದು. ಆರು ಋತುಗಳು ಯಾವ್ಯಾವು ಎಂದರೆ ವಸಂತ, ಗ್ರೀಷ್ಮ, ವರ್ಷ, ಶರತ್, ಹೇಮಂತ, ಶಿಶಿರ, ಹೀಗೆ ಆರು ಋತುಗಳು. ಇನ್ನು ಹಡಿ ಮಂಚಿಕೆಯೊಳ್ ಅಂದರೆ ಕೆಳಮಂಚ, ಅಳಕೆ ಅಂದರೆ ತಿಳುವಳಿಕೆ, ಅವದಾರಿಪುದು ಗಮನ ಕೊಡುವುದು, ಕುಸಿರದರೆದೆ ಅಂದರೆ ಚಿಕ್ಕ ತುಂಡಾಗಿ ಕತ್ತರಿಸಿದ, ತರಕ್ಷು ಅಂದರೆ ಹುಲಿ, ದೊರೆವೆತ್ತು ಪ್ರಾಪ್ತವಾಗಿ ಒದಗಿ, ನೀರಜ ಎಂದರೆ ತಾವರೆ, ಮಳೆಯ ನಿಲಂ ಅಂದರೆ ಮಳೆಯ ಪರ್ವತದ ಗಾಳಿ, ಯುಗಳ ಅಂದರೆ ಜೊತೆ, ವಿನಯ ಅಂದರೆ ಹೇಳಿದಂತೆ ನಡೆಯುವುದು, ಹರಿಣ ಅಂದರೆ ಜಿಂಕೆ. ಇನ್ನು ಮೊದಲಿಗೆ ನಾವು ಗದ್ಯ ಪಾಠಕ್ಕೆ ಸಂಬಂಧಪಟ್ಟಂತೆ ಪೂರ್ವ ಕಥೆಯನ್ನು ತಿಳಿದುಕೊಳ್ಳೋಣ. ಅಂದರೆ ಈ ಒಂದು ಕಥೆಯ ಪೂರ್ವಕಥೆ ಅಂದರೆ ಇಂದಿನ ಕಥೆ ಏನು ಎಂಬುದು. ಇಲ್ಲಿ ರಾಜಪುರ ಎನ್ನತಕ್ಕಂತಹ ಒಂದು ಪಟ್ಟಣ, ಅದರ ದೊರೆ ಮಾರಿದತ್ತ. ದೊರೆ ಅಂದರೆ ರಾಜ, ರಾಜಪುರದ ರಾಜ ಮಾರಿದತ್ತ. ಆ ಪುರದಲ್ಲಿ ಚಂಡಮಾರಿಯ ಒಂದು ದೇವಾಲಯ ಇರುತ್ತೆ. ಅಶ್ವಯುಜ ಹಾಗೂ ಚೈತ್ರ ಋತುಗಳಲ್ಲಿ ದೊರೆ ಮತ್ತು ಪ್ರಜೆಗಳು ಜಾತ್ರೆಯನ್ನು ನಡೆಸಿ ದೇವಿಯನ್ನು ಆರಾಧನೆಯನ್ನು ಮಾಡುತ್ತಿರುತ್ತಾರೆ. ಒಮ್ಮೆ ಒಂದು ಸಲ ಚೈತ್ರ ಮಾಸದಲ್ಲಿ ಜಾತ್ರೆ ನಡೆಯಬೇಕಿತ್ತು. ಮಾರಿಗೆ ಬಲಿ ಕೊಡುವುದಕ್ಕಾಗಿ ಮಾನವರನ್ನ ಹಿಡಿದು ತರುವಂತೆ ಮಾರಿದತ್ತನು ತಳಾರನಿಗೆ ಅಂದರೆ ಕಾವಲುಗಾರನಿಗೆ ಚಂಡಕರ್ಮನಿಗೆ ಆಜ್ಞಾಪನೆಯನ್ನು ಮಾಡ್ತಾನೆ. ಅವನು ಸುದತ್ತಾಚಾರ್ಯ ಮುನಿಗಳೊಡನೆ ಆ ಒಂದು ಪುರಕ್ಕೆ, ಆ ಒಂದು ಊರಿಗೆ ಬಂದು ಭಿಕ್ಷೆಗೆ ಹೊರಟಿದ್ದಾಗ ಎಳೆಯ ವಯಸ್ಸಿನ ಸಹೋದರ ಸಹೋದರಿಯರಾದ ಅಭಯರುಚಿ ಮತ್ತು ಅಭಯಮತಿಯರನ್ನು ಹಿಡಿದು ತರುತ್ತಾರೆ. ಮಾರಿಯ ಮನೆಯ ಭಯಂಕರ ದೃಶ್ಯದಿಂದ ಅಂದರೆ ಬಲಿಯನ್ನು ಕೊಡಲು ಕರೆದುಕೊಂಡು ಬಂದಂತಹ ಈ ಸೋದರ ಸೋದರಿಯರಾದಂತಹ ಅಭಯರುಚಿ ಮತ್ತು ಅಭಯಮತಿಯರು ಆ ಒಂದು ಮನೆಯ ಅಂದರೆ ಆ ಒಂದು ದೇವಾಲಯದ ಭಯಂಕರ ದೃಶ್ಯದಿಂದ ಆ ಮಕ್ಕಳು ಸ್ವಲ್ಪ ಕೂಡ ವಿಚಲಿತರಾಗಲಿಲ್ಲ, ಭಯವನ್ನು ಪಡಲಿಲ್ಲ. ಅವರ ಧೈರ್ಯ ಸ್ಥೈರ್ಯಗಳನ್ನು ಕಂಡು ಬೆಕ್ಕಸ ಬೆರಗಾದಂತಹ ಆಶ್ಚರ್ಯಗೊಂಡಂತಹ ಮಾರಿದತ್ತನು ಅವರನ್ನು ಬಲಿ ಕೊಡದೆ ಅವರ ವೃತ್ತಾಂತವನ್ನು ಅಂದರೆ ಅವರ ಜೀವನದ ಇಂದಿನ ಕಥೆಯನ್ನು ತಿಳಿಯಲು ಬಯಸುತ್ತಾನೆ. ಆಗ ಅಭಯರುಚಿಯು ತಮ್ಮ ಪೂರ್ವ ಕಥೆಯನ್ನು ನಿರೂಪಿಸಿದನು.
ಅವನು ತನ್ನ ಪೂರ್ವಕಥೆಯನ್ನು ಹೀಗೆ ಹೇಳುತ್ತಾನೆ. ಉಜ್ಜಯಿನಿಯ ರಾಜಕುಮಾರ ಯಶೋಧರ, ತಂದೆ ಯಶೌಗ, ತಾಯಿ ಚಂದ್ರಮತಿ, ಪತ್ನಿ ಅಮೃತಮತಿ. ಯಶೋಧರ ಅಮೃತಮತಿಯರು ಅನ್ಯೋನ್ಯವಾಗಿದ್ದು ಸುಖದಿಂದ ಜೀವನ ನಡೆಸ್ತಾ ಇರ್ತಾರೆ. ಅತ್ಯಂತ ಚೆಲುವ, ಸುಂದರ, ಸಕಲ ವಿದ್ಯಾಪಾರಂಗತ ಹಾಗೂ ಸುಸಂಸ್ಕೃತನಾದ ಯಶೋಧರನ ಪತ್ನಿ ಅಮೃತಮತಿಯು ಕುರೂಪಿಯಾದ ಅಷ್ಟಾವಕ್ರ ಮಾವಟಿಗನ ಗಾನ ಮಾಧುರ್ಯಕ್ಕೆ ಮನಸೋತು ಅವನು ಹಾಡನ್ನ ಹಾಡುವುದನ್ನು ಕಂಡು ಅವಳು ಮನಸೋತು ಪತಿಗೆ ದ್ರೋಹವನ್ನು ಬಗೆಯುವಳು. ಪತ್ನಿಯ ಹೇಯ ಕೃತ್ಯವನ್ನು ಕಣ್ಣಾರೆ ಕಂಡ ಯಶೋಧರನು ಅತ್ಯಂತ ಖಿನ್ನನಾಗುತ್ತಾನೆ. ತಾಯಿ ಚಂದ್ರಮತಿ ದೇವಿಯು ಪರಿಪರಿಯಾಗಿ ಬೇಡಿಕೊಂಡಾಗ ಮನಸ್ಸಿನ ಖಿನ್ನತೆಗೆ ಕಾರಣವನ್ನು ಹೇಳಲಾಗದೆ ಕಳೆದ ರಾತ್ರಿ ದುಸ್ವಪ್ನವೊಂದನ್ನು ಕಂಡೆದ್ದಾಗಿ ಹೇಳುವನು. ಆಗ ತಾಯಿ ಸ್ವಪ್ನ ದೋಷವನ್ನು ನಿವಾರಣೆಗ ಮಾಡಲು ಪ್ರಾಣ ಬಲಿಯನ್ನು ಕೊಡಲು ಒಪ್ಪದೆ ತಾಯಿಯ ಸಮಾಧಾನಕ್ಕಾಗಿ ಹಿಟ್ಟಿನಿಂದ ಮಾಡಿದ ಕೋಳಿಯೊಂದನ್ನು ಬಲಿ ಕೊಡಲು ಒಪ್ಪುತ್ತಾನೆ ರಾಜಕುಮಾರ. ಹಿಟ್ಟಿನ ಕೋಳಿಯನ್ನು ಬಲಿ ಕೊಟ್ಟಾಗ ಅದರೊಳಗೆ ಅಡಗಿದ್ದಂತಹ ಬೆಂತರವೊಂದು ಕೂಗಿ ಅಸುನುಗಿತು. ಇದರಿಂದ ಮತ್ತೂ ಖಿನ್ನನಾದಂತಹ ಯಶೋಧರನು ಮಗನಾದ ಯಶೋಮತಿಗೆ ಪಟ್ಟವನ್ನು ಕಟ್ಟಿ ಕಾಡಿಗೆ ತಪಸ್ಸಿಗೆ ಹೊರಡಲು ಸಿದ್ಧವಾಗುತ್ತಾನೆ. ವಿಷಯ ತಿಳಿದಂತಹ ಅಮೃತಮತಿಯು ಗಂಡ ಹಾಗೂ ಅತ್ತೆಯನ್ನ ವಿಷವನ್ನು ಇಕ್ಕಿ ಕೊಲ್ಲುತ್ತಾಳೆ. ಸತ್ತ ಯಶೋಧರ ಚಂದ್ರಮತಿಯರು ಮುಂದಿನ ಜನ್ಮಗಳಲ್ಲಿ ನವಿಲು, ನಾಯಿ, ಹಾವು, ಮುಳ್ಳುಹಂದಿ, ಮೀನು, ಮೊಸಳೆ, ಆಡು, ಹೋತ ಮತ್ತು ಕೋಣ ಹೋತಗಳಾಗಿ, ಕಡೆಗೆ ಕೋಳಿ ಪಿಳ್ಳೆಗಳಾಗಿ ಜನಿಸುತ್ತಾರೆ. ಒಮ್ಮೆ ಆಕಂಪನ ಮುನಿಯ ಉಪದೇಶವನ್ನು ಕೇಳಿದ ಕೋಳಿಗಳು ಜ್ಞಾತ ಸ್ಮರಗಳಾಗಿ ಪತ್ರವನ್ನು ಆಚರಿಸಿ ಹರ್ಷದಿಂದ ಕಲಿತಾಗ ವನವಿಹಾರಕ್ಕೆ ಹೋಗಿದ್ದಂತಹ ಯಶೋಮತಿಯ ಬಾಣಕ್ಕೆ ತುತ್ತಾಗುತ್ತವೆ. ಬಳಿಕ ಯಶೋಮತಿಯ ಪತ್ನಿ ಕುಸುಮಾವಳಿಯ ಮಕ್ಕಳಾಗಿ ಹುಟ್ಟುವವು. ಆ ಅವಳಿ ಮಕ್ಕಳೇ ಅಭಯರುಚಿ ಮತ್ತು ಅಭಯಮತಿ. ಅವರು ಮುಂದೆ ಸುದತ್ತಾಚಾರ್ಯರಲ್ಲಿ ಶಿಷ್ಯವೃತ್ತಿಯನ್ನು ಸ್ವೀಕಾರ ಮಾಡುತ್ತಾರೆ. ಇದು ಪೂರ್ವ ಕತೆ. ಇನ್ನು ಪದ್ಯವನ್ನು ಓದುವುದರ ಮೂಲಕ ಪದ್ಯದ ಸಾರಾಂಶವನ್ನು ತಿಳಿದುಕೊಳ್ಳೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.